ನಗರದ ನವಭಾರತ್ ಸರ್ಕಲ್ ಬಳಿ ರಸ್ತೆ ಬದಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ಯುವತಿಯರನ್ನ ಉದ್ದೇಶಿಸಿ ಯುವಕನೊಬ್ಬ ಹಣ ಕೊಡುತ್ತೇನೆ, ನನ್ನ ಜೊತೆಗೆ ಬರುತ್ತೀಯಾ ಎಂದು ಅಸಭ್ಯವಾಗಿ ಕರೆಯುತ್ತಿದ್ದ ಎಂದು ಯುವತಿಯರು ಆರೋಪಿಸಿದ್ದಾರೆ. ಯುವತಿಯರೇ ಹಿಗ್ಗಾಮುಗ್ಗಾ ಹಿಡಿದೆಳೆದು ಶರ್ಟ್ ಬಿಚ್ಚಿಸಿ ಪೊಲೀಸರಿಗೆ ಒಪ್ಪಿಸಿದ ಘಟನೆ ಮಂಗಳೂರು ನಗರದ ನವಭಾರತ್ ಸರ್ಕಲ್ ಬಳಿ ನಡೆದಿದೆ. ಬರ್ಮುಡಾ ಮತ್ತು ಕಪ್ಪು ಬಣ್ಣದ ಟಿ ಶರ್ಟ್ ಧರಿಸಿದ್ದ ಯುವಕನ ವರ್ತನೆಯಿಂದ ಯುವತಿಯರಿಬ್ಬರು ಸಿಟ್ಟಿಗೆದ್ದಿದ್ದಾರೆ. ರಸ್ತೆಯಲ್ಲಿ ಹೋಗುವ ಹುಡುಗಿಯರನ್ನೆಲ್ಲ ಹಣಕ್ಕೆ ಬರುತ್ತೀರಾ ಎಂದು ಕರೆಯುತ್ತೀಯಾ, ಏನಿದರ ಅರ್ಥ, ನಿನ್ನ ತಾಯಿಗೂ ಈ ರೀತಿ ಹೇಳುತ್ತೀಯಾ ಎಂದು ಹೇಳಿ ತರಾಟೆಗೆ ತೆಗೆದುಕೊಂಡಿದ್ದರು. ಆತನ ವರ್ತನೆಯ ದೃಶ್ಯವನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದರು. ತನ್ನ ಹತ್ತಿರ ಬಂದ ಆತನನ್ನ ಯುವತಿಯೊಬ್ಬಳು ಹಿಡಿಯಲು ಯತ್ನಿಸಿದ್ದಳು. ಆಗ ಆತ ಧರಿಸಿದ್ದ ಟಿ ಶರ್ಟ್ ಅನ್ನ ತೆಗೆದು ತಪ್ಪಿಸಿಕೊಳ್ಳಲು ಯತ್ನಿಸಿದ್ದ. ಆದರೂ ಛಲ ಬಿಡದೆ ಆತನನ್ನ ಹಿಡಿದ ಯುವತಿಯರು ಮಹಿಳಾ ಠಾಣೆಯ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈ ಬಗ್ಗೆ ಮಹಿಳಾ ಠಾಣೆಗೆ ಯುವತಿಯರು ದೂರು ನೀಡಿದ್ದಾರೆ. ಕೃತ್ಯವೆಸಗಿದ ಪುರುಷನ ಹೆಸರು ಶಬರಿ ಎಂದು ಗೊತ್ತಾಗಿದೆ.
ರೀ, ಅದ್ ಹೇಳ್ಬೇಡಿ, ಅದು ಮಾತು ಮಾತ್ರ ಹೇಳ್ಬೇಡಿ.
ಮೂಲೆ ಮೂಲೆ ತುಲೆ ವಿಡಿಯೋ ಮಲ್ದ ನಾ ಎಲ್ಲ ಹುಡುಗಿಯರು ಹಣಕ್ಕೆ ಬರ್ತಾರೆ ಅಂಚೆ ಮತ್ತೆ ನಾವು ಮೂಲೆ ಸರ್ಕಲ್, ನವಭಾರತ್ ಸರ್ಕಲ್. ಹಾ, ಜಿಮ್ಮಿದ ಎದುರು, ಪಾಸ್ಪೋರ್ಟ್ ಆಫೀಸ್ ಎದುರು.
ಹಾಗೆ
ಬೇಗ ಬೇಗ.
ಹೌದು.
ಆ್ಯನ್ ಆಟಿಟ್ಯೂಡ್ ಉಂಟು.
ನೋಡಿ,
ದೂರ ನಿಲ್ಲಿ.
ಎಲ್ಲ ಹುಡುಗಿ
ನಾನು ಕಾಸು ಕೊಡ್ತೇನೆ.
ನೀವ್ ಫಸ್ಟ್ ಆಫ್ ಆಲ್ ಯಾರು ಅಂತಾನೆ ಗೊತ್ತಿಲ್ಲ, ದೂರ ನಿಲ್ಲಿ.
ಎಲ್ಲ ಎಲ್ಲ ಹುಡುಗಿಯರು ಹಣ ಕೇಳ್ತಾರೆ ಅಂದ್ರೆ ಏನರ್ಥ? ಎಲ್ಲ ಹುಡುಗಿಯರು ಹಣ ಕೇಳ್ತಾರೆ, ಏನ್ ಅರ್ಥ? ಏನ್ ಅರ್ಥ ಅಂತ ಹೇಳು ನೀ ಇಲ್ಲೇ ನೀನು.
ಅಲ್ಲ, ಸುಮ್ನೆ ನಾವ್ ಹೋಗ್ತಾ ಇರೋರ್ಗೆ ಅಡ್ಡ ಬಂದಿದ್ ನೀವು ಮತ್ ಮತ್ತೇನು ಕಿರಿಕಿರಿ ಮಾಡ್ಕೊಂಡು ನಿಮ್ದು?
ನಾನ್ ಬಸ್ಸಿನ ಹುಡುಗಿ ಹುಡುಗಿರೇ ತಾನೆ.
ನೀವ್ ಹೋಗಿ ಆ ಕಡೆ.
ಹುಡುಗಿಯರಂದ್ರೆ ಕೊಡೆ ಯಾರ ಹತ್ರ ಕೇಳ್ತಿ? ಕೊಡೆ ನಿಮ್ ತಾಯಿ ಹತ್ರ ಅದೇ ತರ ಹೋಗಿ ಕೇಳ್ತೀಯಾ? ಎಲ್ಲ ಹುಡುಗಿಯರು ಹಣಕ್ಕೆ ಬರ್ತಾರಂದ್ರೆ ಏನರ್ಥ?
ನೋಡಿ, ಆ ಟೀಕೆ ನಾನು ಮಾಡಿಲ್ಲ.
ನೋಡ್,
ಒಂದ್ ನಿಮಿಷ, ಟೀಕೆ ನೀವು, ನಾನ್ ಯಾರ ಹತ್ರ
ಹುಡುಗಿಯರ ಹಣಕ್ಕೆ ಬರ್ತಾರಂದ್ರೆ ಏನ್ ಅರ್ಥ? ಹುಡುಗಿಯರ ಹಣಕ್ಕೆ ಬರ್ತಾರಂದ್ರೆ ಏನರ್ಥ? ಏನರ್ಥ?
ಏ ಹೋಗ್ರಿ ಪ್ಲೀಸ್.
ಏ,
ನನ್ ತಾಯಿಗೆಲ್ಲ ಗೊತ್ತಾರೆ. ಒಂದ್ ನಿಮಿಷ ಸತ್ಬಿಟ್ಟು ಅಂತಾರೆ.
ನಿನ್ ತಾಯಿ ಯಾಕೆ?
ತಾ- ನಿನ್ ತಾಯಿ ಬರ್ಬೇಕು ಫಸ್ಟ್.
ನಮ್ಗೆ ನಮ್ಗೆ ತಾಯಿ ಇಲ್ವಾ?
ಹೋಗೋ ಹೆಣ್ಮಕ್ಳನ್ನ ಅಡ್ಡ ಹಾಕಿ ನಿಲ್ಸೋದಿಲ್ಲ ಅಂದ್ರೆ.
Oh my God.
Don't do like this.